Welcome back to V four motivational channel. ನೋವುಗಳ ನಡುವೆ ನೆಮ್ಮದಿ ಹುಡುಕುವುದೇ ಜೀವನ. ನಿರಾಸೆಗಳ ನಡುವೆ ಭರವಸೆಗಳೊಂದಿಗೆ ಸಾಗುವುದೇ ಪಯಣ. ಜೀವನದಲ್ಲಿ ನೋಡಿ ಕಲಿತದ್ದಕ್ಕಿಂತ ನೊಂದು ಕಲಿತದ್ದೇ ಹೆಚ್ಚು. ಬಯಸಿದ್ದು ಸಿಗಬೇಕಾದರೆ ಯೋಗವಿರಬೇಕು, ಸಿಕ್ಕಿದ್ದನ್ನು ಉಳಿಸಿಕೊಳ್ಳಲು ಯೋಗ್ಯತೆ ಇರಬೇಕು. ಮಾತು ಕಡಿಮೆ, ಕೆಲಸ ಜಾಸ್ತಿ ಮಾಡಿ. ಕೊನೆಯದಾಗಿ ಉಳಿಯುವುದು ಮಾತಲ್ಲ, ಕೆಲಸ. ಪ್ರಯತ್ನ ಎಂಬುದು ಬೀಜದ ಹಾಗೆ ಬಿತ್ತುತ್ತಲೇ ಇರಿ. ಚಿಗುರಿದರೆ ಮರವಾಗಲಿ, ಇಲ್ಲವೆಂದರೆ ಮಣ್ಣಿಗೆ ಗೊಬ್ಬರವಾಗಲಿ. ಡಾಕ್ಟರ್ನ ಸುತ್ತ ರೋಗಿಗಳು ಇರುವಂತೆ ಒಳ್ಳೆಯವರ ಸುತ್ತ ಕೆಟ್ಟವರು ಇದ್ದೇ ಇರುತ್ತಾರೆ. ಹಗಲಿನಲ್ಲಿ ಹಚ್ಚಿದ ದೀಪ, ನಿಯತ್ತು ಇಲ್ಲದವರಿಗೆ ತೋರಿದ ಪ್ರೀತಿ ಎರಡೂ ವ್ಯರ್ಥ. ಬಲವಂತವಾಗಿ ಬಂದವರು ಯಾವಾಗ ಬೇಕಾದರೂ ಬಿಟ್ಟು ಹೋಗಬಹುದು, ಆದರೆ ಇಷ್ಟಪಟ್ಟು ಬಂದವರು ಯಾವತ್ತಿಗೂ ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಪ್ರೀತಿಯನ್ನು ಕೇಳಿ ಪಡೆಯುವಂಥದ್ದಲ್ಲ, ಹೃದಯದಲ್ಲಿ ಹುಟ್ಟುವಂಥದ್ದು. ಪ್ರೀತಿ ವಾತ್ಸಲ್ಯ ಹುಡುಕಿದರೆ ಸಿಗುವುದಿಲ್ಲ, ನಮ್ಮ ಬಳಿ ಅವಾಗಿಯೇ ಬರಬೇಕು. ನಾವು ಪದೇ ಪದೇ ಮಾಡುವ ತಪ್ಪೇನೆಂದರೆ ಎಲ್ಲರನ್ನೂ ನಮ್ಮವರು ಎಂದು ನಂಬುವುದು. ಸ್ನೇಹಿತರೆ, ಒಂದು ನೆನಪಿಡಿ, ನಾಲಿಗೆಗೆ ಆದ ಗಾಯ ಬೇಗ ವಾಸಿಯಾಗಬಹುದು, ಆದರೆ ನಾಲಿಗೆಯಿಂದ ಆದ ಗಾಯ ಅಷ್ಟು ಬೇಗ ವಾಸಿಯಾಗುವುದಿಲ್ಲ. ಸರಳತೆ, ತಾಳ್ಮೆ ಮತ್ತು ಪ್ರೇಮ ಈ ಮೂರು ನಿಧಿ ಇದ್ದಂತೆ. ಅದನ್ನು ಹೊಂದಿರುವವರು ಅತ್ಯಂತ ಸಿರಿವಂತರು. ಸಂಬಂಧಗಳಲ್ಲಿ ಮನಸ್ತಾಪ ಬರುವುದು ಸಹಜ. ಆದರೆ ಸಂಬಂಧಗಳು ಮುಂದೆ ಸಾಗಬೇಕೆಂದರೆ ಕೆಲವರನ್ನು ಮತ್ತು ಕೆಲವೊಂದನ್ನು ಮರೆಯಲೇಬೇಕು. ಪ್ರತಿಯೊಂದು ಮುಕ್ತಾಯದ ಹಿಂದೆ ಹೊಸದೊಂದು ಪ್ರಾರಂಭ ಇದ್ದೇ ಇರುತ್ತದೆ. ಸ್ಪಂದನೆಗಳೇ ಇಲ್ಲದ ಜಾಗದಲ್ಲಿ ಭಾವನೆಗಳ ಸಂತೆ ನಡೆದರೆ ಬಂಡೆಗಳ ಮೇಲೆ ನೀರು ಸುರಿದಂತೆ. ನೀವು ಒಳ್ಳೆಯ ಕೆಲಸ ಮಾಡುವಾಗ ಯಾರು ಗಮನಿಸದೇ ಇದ್ದರೂ ಪರವಾಗಿಲ್ಲ, ಎಡವಿದ ಕಾಲಕ್ಕಿಂತ ಎಡವಿದ ನಾಲಿಗೆ ತುಂಬ ಅಪಾಯ. ತನ್ನ ಮನಸ್ಸನ್ನು ಅರಿಯುವ ಪ್ರಯತ್ನ ನೀನು ಮಾಡಲಿಲ್ಲ, ನಿನ್ನನ್ನು ಮರೆಯುವ ಶಕ್ತಿಯನ್ನು ದೇವರು ನಮಗೆ ಕೊಡಲಿಲ್ಲ. ಭಾವನೆಗಳನ್ನು ನಂಬಿಕೊಂಡು ಬದುಕುವುದಕ್ಕಿಂತ ಬದಲಾವಣೆಗಳನ್ನು ನಂಬಿ ಬದುಕುವುದು ತುಂಬ ಒಳ್ಳೆಯದು. ಈ ಪ್ರೀತಿ, ಪ್ರೇಮ, ಸೆಂಟಿಮೆಂಟ್, ಎಮೋಷನ್ಗಳೆಲ್ಲ ಈ ಕ್ಷಣದ ಸತ್ಯಗಳಷ್ಟೇ. ನಿಜವಾದ ಸತ್ಯ ಜೀವನ. ಜೀವನದಲ್ಲಿ ಬಣ್ಣಗಳು ಎಷ್ಟು ಮುಖ್ಯವೋ ಭಾವನೆಗಳು ಅಷ್ಟೇ ಮುಖ್ಯ. ಸುಳ್ಳು ಹೇಳುತ್ತಿರುವಾಗ ಸತ್ಯ ಅಳುತ್ತಿರಬಹುದು, ಆದರೆ ಸತ್ಯ ನಕ್ಕಾಗ ಸುಳ್ಳು ಸತ್ತೇ ಹೋಗುತ್ತದೆ. ನಂಬಿಕೆಯನ್ನು ಉಳಿಸಿಕೊಳ್ಳುವವರಿಗಿಂತ ನಂಬಿದವರನ್ನು ಬಳಸಿಕೊಳ್ಳುವವರೇ ಜಾಸ್ತಿ. ನೋವು ನುಂಗಿ ಬದುಕುವ ಜೀವಗಳು ಇನ್ನೊಬ್ಬರನ್ನು ಯಾವತ್ತೂ ನೋಯಿಸುವುದಿಲ್ಲ. ಕೊಳಕಾದ ಮನಸ್ಸುಗಳಿಗಿಂತ ಕೊಳಕಾದ ಕೈಗಳೇ ಎಷ್ಟೋ ಶ್ರೇಷ್ಠ. ಬದುಕು ರೂಪುಗೊಳ್ಳುವುದು ನಮ್ಮ ದುಡಿಮೆ ಮತ್ತು ಶ್ರಮಗಳಿಂದಲೇ ಹೊರತು ನಮ್ಮ ಜಾತಕಗಳಿಂದ ಅಲ್ಲ. ಎಂದಿಗೂ ಯೋಚಿಸುತ್ತಾ ಕಾಯುತ್ತಾ ಕಾಲ ಕಳೆಯಬೇಡಿ, ಯಾಕೆಂದರೆ ಬದುಕು ಯೋಚನೆಗಿಂತಲೂ ವೇಗವಾಗಿ ಸಾಗುತ್ತಿರುತ್ತದೆ.
ಕೆಟ್ಟ ಸಮಯ ನಿಮ್ಮದು ಎಂದು ಯೋಚಿಸಬೇಡಿ. ನೆನಪಿಡಿ, ಹಾಲು ಕೆಟ್ಟ ನಂತರವೇ ಮೊಸರು ಆಗುವುದು. ಜನರಿಗೆ ಎಲ್ಲವನ್ನು ವಿವರಿಸುತ್ತಾ ನಿಮ್ಮ ಸಮಯವನ್ನು ಹಾಳು ಮಾಡಿಕೊಳ್ಳಬೇಡಿ. ಯಾಕೆಂದರೆ ಜನರು ತಮಗೆ ಬೇಕಾದ್ದನ್ನು ಮಾತ್ರ ಕೇಳಿಸಿಕೊಂಡಿರುತ್ತಾರೆ. ಚಿಂತೆ ನಾಳಿನ ತೊಂದರೆಗಳನ್ನು ತೊಡೆದು ಹಾಕುವುದಿಲ್ಲ, ಬದಲಿಗೆ ಇಂದಿನ ನೆಮ್ಮದಿಯನ್ನು ಕಿತ್ತುಕೊಳ್ಳುತ್ತದೆ. ನೀವು ನೋವನ್ನು ಅನುಭವಿಸಿದಾಗ ನಿಮ್ಮ ಪಾಪಕರ್ಮಗಳು ಕಡಿಮೆಯಾಗುವುದರ ಸೂಚನೆಯಾಗಿರುತ್ತದೆ. ಎಲ್ಲ ಸಮಸ್ಯೆಗಳು ಹಾಗೂ ಕಷ್ಟಗಳಿಗೆ ಎರಡೇ ಔಷಧ, ಒಂದು ಕಾಲ, ಮತ್ತೊಂದು ಮೌನ. ಈ ಸೃಷ್ಟಿಯಲ್ಲಿ ಯಾವುದು ತಪ್ಪಿಲ್ಲ, ಎಲ್ಲ ತಪ್ಪಿರುವುದು ನಮ್ಮ ದೃಷ್ಟಿಯಲ್ಲಿ. ಸ್ನೇಹಿತರೆ, ಈಗಿನ ಕಾಲದಲ್ಲಿ ಅತಿ ಕಠಿಣವಾದ ಕೆಲಸವೆಂದರೆ ನಮ್ಮವರಲ್ಲೇ ನಮ್ಮವರನ್ನು ಹುಡುಕುವುದಾಗಿದೆ. ನೆನಪಿಡಿ ಸ್ನೇಹಿತರೆ, ಬಳಸಿಕೊಳ್ಳುವವರ ಹತ್ತಿರಕ್ಕೂ ಸುಳಿಯಬೇಡಿ, ಬೆಳೆಸುವವರ ಹತ್ತಿರ ಹೋಗಿ ಜೀವನ ಸುಧಾರಿಸಬಹುದು. ನಿಮ್ಮನ್ನು ನಂಬಿದವರಿಗೆ ಯಾವುದೇ ಕಾರಣಕ್ಕೂ ಸುಳ್ಳನ್ನು ಹೇಳಬೇಡಿ. ನಿಮಗೆ ಸುಳ್ಳು ಹೇಳಿದವರನ್ನು ಎಂದಿಗೂ ನಂಬಬೇಡಿ. ಗಮನಿಸಿ, ಹೆಣ್ಣು ಅನುಮಾನಪಟ್ಟರೆ ಜಗಳದಲ್ಲಿ ಮುಗಿಯುತ್ತದೆ, ಅದೇ ಗಂಡು ಅನುಮಾನಪಟ್ಟರೆ ಜೀವನವೇ ಮುಗಿದು ಹೋಗುತ್ತದೆ. ಸೋಲಬೇಕೆಂದರೆ ಮೊದಲು ಪ್ರಯತ್ನ ಪಟ್ಟಿರಬೇಕು, ಗೆಲ್ಲಬೇಕೆಂದರೆ ಮೊದಲು ಸೋತಿರಬೇಕು. ಸ್ನೇಹಿತರೆ, ಜೀವನದಲ್ಲಿ ಯಾವುದಕ್ಕೂ ಈಜು ಕಲಿಯುವುದು ಒಳ್ಳೆಯದು. ಏಕೆಂದರೆ ನಡು ನೀರಿನಲ್ಲಿ ಕೈಬಿಡುವ ಜನರೇ ಹೆಚ್ಚು. ತುಂಬಿದ ಜೇಬು ನೂರು ಆಟ ಆಡಿಸುತ್ತದೆ, ಹಾಗೆಯೇ ಖಾಲಿ ಜೇಬು ನೂರು ಪಾಠವನ್ನು ಕಲಿಸುತ್ತದೆ. ಈಗಿನ ಕಾಲದಲ್ಲಿ ಶ್ರೀಮಂತರು ಬಡವರಂತೆ ಬದುಕಿ ಶ್ರೀಮಂತಿಕೆಯನ್ನು ಉಳಿಸಿಕೊಳ್ಳುತ್ತಾರೆ. ಆದರೆ ಬಡವರು ಶ್ರೀಮಂತರಂತೆ ಬದುಕಲು ಹೋಗಿ ದಿವಾಳಿಗಳಾಗುತ್ತಾರೆ. ಸಮಯದೊಂದಿಗೆ ನಿಮ್ಮ ಕೆಟ್ಟ ಅಭ್ಯಾಸಗಳನ್ನು ಬದಲಿಸಿಕೊಳ್ಳಲಿಲ್ಲ ಎಂದರೆ ಕೆಟ್ಟ ಅಭ್ಯಾಸಗಳು ನಿಮ್ಮ ಸಮಯವನ್ನೇ ಬದಲಾಯಿಸಿ ಬಿಡುತ್ತದೆ. ಆಳವಾದ ಮಾತುಗಳನ್ನು ಅರ್ಥ ಮಾಡಿಕೊಳ್ಳಲು ತುಂಬ ಆಳವಾಗಿ ಇರಬೇಕಾಗುತ್ತದೆ. ಯಾರು ಜೀವನದಲ್ಲಿ ಆಳವಾದ ನೋವು ಅನುಭವಿಸಿರುತ್ತಾರೋ ಅವರೇ ತುಂಬ ಆಳವಾಗಿರುತ್ತಾರೆ. ನೀವು ಜೀವನದಲ್ಲಿ ಯಾರನ್ನು ತುಂಬ ಆಳವಾಗಿ ಪ್ರೀತಿಸುತ್ತೀರೋ ಆ ವ್ಯಕ್ತಿಯೇ ನಿಮಗೆ ಆಳವಾದ ಗಾಯ ಮಾಡಿ ಹೋಗುತ್ತಾರೆ. ನಿಮ್ಮನ್ನು ಬಿಟ್ಟು ಹೋದ ಮೇಲೂ ನೀವು ಆ ವ್ಯಕ್ತಿಯನ್ನು ಹೆಚ್ಚು ನೆನಪಿಸಿಕೊಳ್ಳಲು ಪ್ರಾರಂಭಿಸಿದಾಗ ಅವರು ನಿಮಗೆ ಯಾವುದೇ ಬೆಲೆಯನ್ನು ನೀಡುವುದಿಲ್ಲ. ಆಗ ನೀವು ಅವರಿಂದ ನಿಮ್ಮ ಗಮನವನ್ನು ಬೇರೆಡೆಗೆ ತಿರುಗಿಸಬೇಕು. ಬೇರೆಲ್ಲೋ ನಿರತರಾಗಿ ನಿಮ್ಮನ್ನು ನೀವು ಸಂತೋಷವಾಗಿರಿಸಿಕೊಳ್ಳಬೇಕು. ಅವರಿಗೂ ನಿಮ್ಮನ್ನು ಕಳೆದುಕೊಂಡೆ ಎಂಬ ಭಾವನೆ ಬಂದರೆ ಅವರು ನಿಮ್ಮ ಬಾಳಿಗೆ ಅವರಾಗಿಯೇ ಬರುತ್ತಾರೆ. ಸ್ನೇಹಿತರೆ, ಆತ್ಮಗೌರವದ ಮೇಲೆ ಬಿದ್ದ ಹೊಡೆತ ಮನುಷ್ಯನನ್ನು ಬದಲಾಯಿಸಿಬಿಡುತ್ತದೆ. ಯಾವುದು ನಮ್ಮ ಹತ್ತಿರ ಇದೆಯೋ ಅದು ಹಣ, ಯಾವುದು ನಮ್ಮ ಕೈಯಲ್ಲಿದೆಯೋ ಅದುವೇ ನಮ್ಮ ಶಕ್ತಿ. ಯಾರು ನಮ್ಮ ಜೊತೆ ಇರುತ್ತಾರೋ ಅವರೇ ನಮ್ಮವರು.
ಒಳ್ಳೆಯವರಲ್ಲಿ ಒಂದು ವಿಚಿತ್ರ ಗುಣ ಇರುತ್ತದೆ, ಅದು ಅವರು ಎಲ್ಲರನ್ನೂ ಒಳ್ಳೆಯವರು ಎಂದು ತಿಳಿದುಕೊಂಡು ಬಿಡುತ್ತಾರೆ. ಕೆಲವು ತಪ್ಪುಗಳನ್ನು ಕ್ಷಮಿಸುವುದು ನಿಮ್ಮ ಅತಿ ದೊಡ್ಡ ತಪ್ಪಾಗಿದೆ. ನಿಮ್ಮ ಗುರುತು ಹೇಗಿರಬೇಕೆಂದರೆ ಯಾರು ನಿಮ್ಮನ್ನು ಬಿಟ್ಟು ಹೋದರೂ ಕೂಡ ನಿಮ್ಮನ್ನು ಮಾತ್ರ ಮರೆಯಬಾರದು. ಮನುಷ್ಯನ ಸ್ವಭಾವವೇ ವಿಚಿತ್ರ. ಸಿಗಲಿಲ್ಲ ಎಂದರೆ ತಾಳ್ಮೆ ಕಳೆದುಕೊಳ್ಳುತ್ತಾನೆ, ಅದೇ ಸಿಕ್ಕಾಗ ಗೌರವ ಕೊಡುವುದನ್ನೇ ಮರೆತು ಬಿಡುತ್ತಾನೆ. ಹೃದಯದಿಂದ ಪ್ರಾಮಾಣಿಕರಾಗಿರುವುದು ಅಪರಾಧದಂತೆ, ಏಕೆಂದರೆ ಇಲ್ಲಿ ಎಲ್ಲರೂ ಉಪಯೋಗ ಪಡೆದುಕೊಳ್ಳುವುದರ ಬಗ್ಗೆಯೇ ಯೋಚಿಸುತ್ತಿರುತ್ತಾರೆ. ಇಲ್ಲ ಎನ್ನುವುದರ ಅನುಭವ ಎಲ್ಲರಿಗೂ ಆಗುತ್ತದೆ, ಆದರೆ ಇದ್ದಾಗ ಅದರ ಗೌರವವನ್ನು ಯಾರೂ ಕೊಡುವುದಿಲ್ಲ. ಸಮಯ ಮಾಡಿಕೊಂಡು ನಿಮ್ಮವರನ್ನು ಭೇಟಿಯಾಗಿ. ನಾಳೆ ನಮ್ಮವರೇ ಇಲ್ಲ ಎಂದ ಮೇಲೆ ಸಮಯವಿದ್ದರೂ ಏನು ಪ್ರಯೋಜನ? ಹಣದಿಂದ ಶ್ರೀಮಂತರಾಗುವುದು ಸಾಮಾನ್ಯವಾದದ್ದು, ಆದರೆ ಹೃದಯದಿಂದ ಶ್ರೀಮಂತರಾಗಿರುವುದು ತುಂಬಾನೇ ವಿಶಿಷ್ಟ. ಸುಳ್ಳು, ಆಣೆ, ಪ್ರಮಾಣಗಳಿಂದ ಮನುಷ್ಯ ಸಾಯುವುದಿಲ್ಲ, ಆದರೆ ವಿಶ್ವಾಸ ಮಾತ್ರ ಸತ್ತು ಹೋಗುತ್ತದೆ. ಯಾರಾದರೂ ಕೋಪ ಮಾಡಿಕೊಳ್ಳಲಿ ಬಿಡಿ, ನಮಗೂ ಕೂಡ ಯಾರ ಕಾಲಿಗೂ ಬಿದ್ದು ಬದುಕುವ ಕಲೆ ಬರುವುದಿಲ್ಲ. ಕಷ್ಟಗಳು ಬಂದ ಮೇಲೆಯೇ ಮನುಷ್ಯ ಒಂಟಿಯಾಗಿ ಬಿಡುತ್ತಾನೆ, ಆದರೆ ಆ ಕಷ್ಟಗಳೇ ನಮ್ಮನ್ನು ಶಕ್ತಿಶಾಲಿಯನ್ನಾಗಿ ಮಾಡುತ್ತದೆ. ಶರೀರ ಸುಂದರವಾಗಿರಲಿ ಅಥವಾ ಬಿಡಲಿ, ಆದರೆ ನಾವಾಡುವ ಮಾತುಗಳು ಎಂದಿಗೂ ಸುಂದರವಾಗಿರಬೇಕು. ಏಕೆಂದರೆ ಜನ ಮುಖವನ್ನು ಬೇಗ ಮರೆತು ಬಿಡುತ್ತಾರೆ ಸ್ನೇಹಿತರೆ, ಆದರೆ ಮಾತುಗಳನ್ನು ಎಂದಿಗೂ ಮರೆಯುವುದಿಲ್ಲ. ಯೋಚನೆಗಳು ಸುಂದರವಾಗಿದ್ದರೆ ಎಲ್ಲವೂ ಸುಂದರವಾಗಿಯೇ ಕಾಣುತ್ತದೆ. ಯಾರ ಮೇಲಾದರೂ ಕುರುಡು ವಿಶ್ವಾಸ ಇಟ್ಟು ಅವರು ನಮ್ಮನ್ನು ನಿಜವಾದ ಕುರುಡರು ಎಂಬುದು ತೋರಿಸಿಕೊಟ್ಟಾಗ ಆಗುವ ನೋವು ಅಷ್ಟಿಷ್ಟಲ್ಲ. ನಿಮ್ಮ ಯಶಸ್ಸಿನ ಹಿಂದೆ ಇರುವ ಅತಿ ದೊಡ್ಡ ಕೈ ಎಂದರೆ ಅದು ನಿಮ್ಮ ಕೆಟ್ಟ ಪರಿಸ್ಥಿತಿಯೇ ಆಗಿರುತ್ತದೆ. ನಿಮ್ಮನ್ನು ಸಮಾಧಾನ ಮಾಡಲು ಯಾರೂ ಇಲ್ಲದಾಗ ಪರಿಸ್ಥಿತಿ ನಿಮಗೆ ನಗುವುದನ್ನು ಕಲಿಸಿಕೊಡುತ್ತದೆ. ತಮಾಷೆ ಮಾಡುತ್ತಲೇ ಕೆಲವು ಜನರು ತಮ್ಮ ಹೃದಯದ ಮಾತುಗಳನ್ನು ಹೇಳಿಬಿಡುತ್ತಾರೆ. ಸಂಬಂಧಗಳಿಗೆ ಕೇವಲ ಸಮಯ ಕೊಟ್ಟರೆ ಸಾಲದು, ಅರ್ಥ ಮಾಡಿಕೊಳ್ಳುವ ಅವಶ್ಯಕತೆಯೂ ಇದೆ. ನಮ್ಮಿಂದ ದೂರವಾಗಲು ಅವರು ಮನಸ್ಸು ಮಾಡಿಬಿಟ್ಟಿದ್ದರು, ಆದರೆ ನಮಗನಿಸುವುದು ಏನೆಂದರೆ ನಾವೇ ಸರಿಯಾಗಿ ಸಂಬಂಧಗಳನ್ನು ಉಳಿಸಿಕೊಳ್ಳಲು ಬರಲಿಲ್ಲ ಎಂದು. ನಾವು ಒಂದು ರೀತಿಯಲ್ಲಿ ಅಪರಿಪೂರ್ಣವಾದ ಜನ. ನಮ್ಮ ನಿದ್ದೆಯೂ ಪೂರ್ಣವಾಗಲಿಲ್ಲ, ಕನಸುಗಳು ಪೂರ್ಣವಾಗಲಿಲ್ಲ. ಎಲ್ಲರನ್ನೂ ಕ್ಷಮಿಸಲು ಬರುತ್ತದೆ, ಆದರೆ ಹೃದಯದಲ್ಲಿ ಸ್ಥಾನವನ್ನು ಕೊಡಲು ಸಾಧ್ಯವಿಲ್ಲ. ಶತ್ರುಗಳು ಯಶಸ್ವಿಯಾಗಲು ಕಾರಣ ಅವರ ಹಿಂದೆ ನಮ್ಮವರದೇ ಕೈಯಿದ್ದಾಗ ಮಾತ್ರ ಸಾಧ್ಯ. ಮೌನವಾಗಿ ಪ್ರೀತಿ ಮಾಡುವವರು ಜೀವನ ಪೂರ್ತಿ ನಿಭಾಯಿಸಿಕೊಂಡು ಹೋಗುತ್ತಾರೆ. ಮೋಸ ಹೋದವರಿಗೆ ಸಮಯದ ಜೊತೆ ಮನಃಶಾಂತಿ ಸಿಗುತ್ತದೆ, ಆದರೆ ಮೋಸ ಮಾಡಿದವರಿಗೆ ಯಾವತ್ತೂ ಮನಃಶಾಂತಿ ಸಿಗುವುದಿಲ್ಲ.
ನಮ್ಮಿಂದ ಎಲ್ಲರೂ ದೂರವಾಗಿ ಎಲ್ಲ ಕನಸುಗಳು ನುಚ್ಚುನೂರಾದಾಗ ಯಾವುದೇ ಔಷಧಿಯು ಕೆಲಸಕ್ಕೆ ಬರುವುದಿಲ್ಲ. ನಾವು ಎಲ್ಲರನ್ನೂ ನಮ್ಮವರು ಎಂದುಕೊಂಡೆವು, ಆದರೆ ಇಲ್ಲಿ ಯಾವಾಗಲೂ ನಮ್ಮವರಾಗಿ ಯಾರೂ ಉಳಿಯಲು ಸಾಧ್ಯವಾಗಲೇ ಇಲ್ಲ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿಯ ಮೋಟಿವೇಶನಲ್ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.